ನಮಸ್ಕಾರ, welcome back to Shilpa's channel. So hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ಕೂಡ ಒಂದು ವಿಡಿಯೋ ಒಂದಿಗೆ ಬಂದಿದ್ದೀನಿ. ತುಂಬ ದಿನ ಆಗ್ತದೆ, ಒಂದು ವಿಡಿಯೋ ಮಾಡೋದಕ್ಕೆ ಒಂದು ವಾರ ತಗೊಳ್ತಾ ಇದ್ದೀನಿ ನಾನು. ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ, ಸಿಕ್ಕಾಪಟ್ಟೆ ಬ್ಯುಸಿ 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 ಆಗ್ತಾ ಇದೆ ಲೈಫು. ಆ್ಯಂಡ್ ಜೊತೆಗೆ ರೆಸ್ಪಾನ್ಸಿಬಿಲಿಟೀಸ್ ಜಾಸ್ತಿ ಆಗ್ತಾನೇ ಇದೆ. ಮಕ್ಕಳು ದೊಡ್ಡೋರಾಗ್ತಾ ಆಗ್ತಾ ರೆಸ್ಪಾನ್ಸಿಬಿಲಿಟೀಸ್ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ, ಬಟ್ ನನ್ನ ವಿಷಯದಲ್ಲಿ ಹಾಗಾಗ್ತಾನೇ ಇಲ್ಲ ಅಂತ ಹೇಳ್ಬೋದು. ರೆಸ್ಪಾನ್ಸಿಬಿಲಿಟೀಸ್ ಜೊತೆ ಜೊತೆಗೆ ಕೆಲಸ ಕೂಡ ಜಾಸ್ತಿ ಆಗ್ತಾಯಿದೆ. ಆ್ಯಂಡ್ ಎಸ್, ಇವತ್ತು ನಾವು ನಾನು ನಿಮ್ಮ ಹಿಂದಿನ ವ್ಲಾಗ್ಸಲ್ಲಿ ಬಹುಶಃ ಹೇಳಿರ್ಬೋದು, ನಮ್ಮ ಅಜ್ಜಿ ಬಂದಾಗ ನಮ್ಮ ಫ್ಯಾಮ್ಲಿ ಎಲ್ಲ ಒಟ್ಟೊಟ್ಟೊಟ್ಟೊಟ್ಟಿಗೆ ಇರ್ತೀವಿ ಅಂತ ಹೇಳ್ತೀನಿ. ಸೊ ಎಸ್, ಸೊ ಅಜ್ಜಿ ಒಂದು ಟೆನ್ ಡೇಸ್ಗೆ ಅಂತ ಬೆಂಗಳೂರಿಗೆ ಬಂದಿದ್ದರು. ಆ ಒಂದು ಟೆನ್ ಡೇಸ್ ಏನಿತ್ತು ನಾನು ನಮ್ಮ ಮನೇಲಿ ಇರೋದೇ ಇಲ್ಲ ಅಂತ ಹೇಳ್ಬೋದು. ಎಸ್, ಅದೇ ಥರ ನಾವು ನಮ್ಮ ಮನೇಲಿ ಅಡುಗೆ ಮಾಡ್ತೀವಿ, ಅವ್ರ ಮನೇಲಿ ಊಟ ಮಾಡ್ತೀವಿ, ಹೀಗೆ ಎಲ್ಲರ ಮನೇಲಿ ಎಲ್ಲರೂ ಬಂದು ಬಂದು ಊಟ ಮಾಡಿಕೊಂಡು ಒಟ್ಟೊಟ್ಟಿಗೆ ಇರ್ತೀವಿ. ಎಷ್ಟೆಲ್ಲ ಸಾಧ್ಯನೋ ಅಷ್ಟೆಲ್ಲ ಒಟ್ಟಿಗೆ ಇರ್ತೀವಿ. ಸೊ ಇವತ್ತು ಫಾರ್ the change ಅಂತ ಅಂದ್ಬಿಟ್ಟು ಅಜ್ಜಿ ನಮಗೆಲ್ಲ ಟ್ರೀಟ್ ಕೊಡಿಸ್ತೀನಿ. ಅಜ್ಜಿ ಬಂದಾಗೆಲ್ಲ ಟ್ರೀಟ್ ಈ ಥರದ್ದು ಏನೋ ಒಂದು ಕೊಟ್ಟೆ ಕೊಡಿಸ್ತಾರೆ. ಸೊ ಒಂದು ಟ್ರೀಟ್ ತಿನ್ನೋಣ, I mean treat ಕೊಡ್ತೀನಿ, ಊಟ ತಿನ್ನೋಣ ಅಂತ ಹೇಳಿದ್ರು. ಬಟ್ ಆದರೆ ಈ ಸಲ ನಾರ್ತ್ ಇಂಡಿಯನ್ ಫುಡ್ ಬೇಡ, ಬಾಳೆ ಎಲೆ ಊಟ ಬೇಕು ಅಂತ ಹೇಳಿದರು. ಸೊ ನಮಗೆ ಆಪ್ಟ್ ಅಂತ ಅನಿಸಿದ್ದು ಜಯನಗರದಲ್ಲಿ ಬ್ರಾಹ್ಮಣ ಪ್ರಸಾದಮ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ನಮಗೆ ನಾವು ಯಾವತ್ತು ದಿನ ಅಂತ ಅಂದ್ಕೊಂಡಿದ್ವಿ ವೀಕೆಂಡು, ಆವತ್ತಿನ ಮೆನು ಮಾತ್ರ ಚೆನ್ನಾಗೇ ಇರಲಿಲ್ಲ. Because ಆ ಮೆನು ಅಲ್ಲಿ ಏನೇನಿತ್ತು, ನಾವು ಪ್ರತಿದಿನ ಉಪಯೋಗಿಸೋ ಅಂಥ ತಿಂಡಿಗಳೇ ಇತ್ತು. ಆಲ್ಮೋಸ್ಟ್ ನೈಂಟಿ ಫೈವ್ ಪರ್ಸೆಂಟ್ ನಾವು ತಿನ್ನೋ ಅಂಥದ್ದಂದರೆ ನಾವು ಪ್ರತಿದಿನ ಗೊಜ್ಜು, ತವೆ, ಸೊ ಈ ಥರದ್ದೆಲ್ಲ ನಾವು ನಮ್ಮ ಮನೆಗಳಲ್ಲಿ ಏನು ಮಾಡ್ತೀವಿ ಅಂಥದ್ದೇ ತುಂಬ ಇತ್ತು. ಸೊ ಹಾಗಾಗಿ ನಾವು ನಾವು ಆ ಒಂದು ಹೋಟೆಲ್ನ ಬೇಡ ಅಂತ ಅಂದ್ಕೊಂಡ್ವಿ. ಸೊ ನೆಕ್ಸ್ಟ್ ಟೈಮ್ ಟ್ರೈ ಮಾಡೋಣ ಬ್ರಾಹ್ಮಣ ಪ್ರಸಾದಮ್ ಅಂತ ಸುಮ್ಮನೆ ಆದ್ವಿ. ಸೊ ಇಲ್ಲಿ ನಾವು ವೆಂಕಟೇಶ್ವರ ಗಾಂಧಿ ಬಜಾರ್ ವೆಂಕಟೇಶ್ವರ ಶ್ರೀ ಕೃಷ್ಣ ವೆಂಕಟೇಶ್ವರ ಭವನ್ ಬಂದಿದ್ವಿ. ಸೊ ಇಲ್ಲಿ ಆ್ಯಕ್ಚುಲಿ ನಾವು ತುಂಬ ವರ್ಷದಿಂದ ಬರ್ತಾ ಇದ್ದೀವಿ, ಬಟ್ ಆದರೆ ಬಾಳೆ ಎಲೆ ಊಟ ಟ್ರೈ ಮಾಡೇ ಇರಲಿಲ್ಲ. ಸೊ let's try ಬಾಳೆ ಎಲೆ ಊಟ ಇಲ್ಲಿ ಅಂತ ನಾನಂತೂ ಸಿಕ್ಕಾಪಟ್ಟೆ ಸರ್ಚ್ ಮಾಡಿದೆ ಎಲ್ಲಿ ಬಾಳೆ ಎಲೆ ಊಟ ಸಿಗುತ್ತೆ ಅಂತ. ನಮ್ಮನೇಲಿ ನನ್ನ ತಂಗಿ ಹೇಳ್ತಾ ಇದ್ಲು, ಹಬ್ಬದ ದಿನವೂ ಬಾಳೆ ಎಲೆಯಲ್ಲಿ ತಿಂತೀವಿ, ಈಗಲೂ ಬಾಳೆ ಎಲೆನ ಸೇಮ್ ಮೆನು, ನಾನು ಬರಲ್ಲ ಅಂತ ಹೇಳ್ತಾ ಇದ್ಲು. ಬಟ್ ಅವಳನ್ನ ಕನ್ವಿನ್ಸ್ ಮಾಡಿ ನಾವೆಲ್ಲರೂ ಕೂಡ ಹೋದ್ವಿ. ಸೊ ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಎಲ್ಲರೂ ಬಂದಿದ್ದೀವಿ. ಬಟ್ ನಮ್ಮ ಮಾವ ಒಬ್ಬರು ಮಿಸ್ ಆದರು, ಕೆಲಸ ಆಯಿತು ಅಂತ ಬರೋಕ್ಕಾಗಲಿಲ್ಲ ನಮ್ಮ ಮಾವನಿಗೆ. ಸಂತೋಷು ಇದ್ದಾರೆ, ನಮ್ಮಪ್ಪ ಆನ್ the way, ಆಫೀಸಿಂದ ಆನ್ the way ಇದ್ದಾರೆ. ವೀಕೆಂಡ್ ಆದರೂ ಕೂಡ ಆಫೀಸ್ ಇರುತ್ತೆ, ಅದ್ರ ರಜೆ ಇರಲ್ಲ. ಸೊ ಅಪ್ಪ ಒಬ್ಬರು ಆನ್ the way ಇದ್ದಾರೆ. ಬಟ್ ನಾವು ಅಪ್ಪ ಬರೋಷ್ಟರಲ್ಲಿ ಅರ್ಧದಿಂದ ಅರ್ಧ ಊಟನೇ ಖಾಲಿ ಮಾಡಿಬಿಟ್ಟಿದ್ವಿ. Because ಅವರು ಆಫೀಸಿಂದ ಬರೋದೇ ಟ್ರಾಫಿಕ್ಕು ಅಂತ ಲೇಟ್ ಆಯಿತು. ಸೊ ಬಾಳೆ ಎಲೆ ನೋಡಿದಾಗ ಒಂಥರ ಏನಂತಾರೆ, ಹಬ್ಬದ ವಾತಾವರಣ ಅಂತಲೇ ಅನಿಸುತ್ತೆ. ಸೊ ಇಲ್ಲಿ ವೆಂಕಟೇಶ್ವರಲ್ಲಿ ಸ್ಪೆಷಲ್ ಊಟ ಅಂತಂದರೆ ನಿಮಗೆ ಬಾಳೆ ಎಲೆಯಲ್ಲಿ ಕೊಡ್ತಾರೆ. ಇಲ್ಲ ಮಾಮೂಲಿ ಊಟ ಅಂತಂದರೆ ನಿಮಗೆ ತಟ್ಟೆ ಎಲೆ ನೀವು ಆಲ್ಮೋಸ್ಟ್ ನೋಡಿರ್ತೀರ ಹೋಟೆಲ್ಗಳಲ್ಲಿ, ಸಣ್ಣ ಸಣ್ಣ ಬಟ್ಲುಗಳಲ್ಲಿ ಎಲ್ಲವನ್ನ ಫಿಲ್ ಮಾಡಿ ಕೊಡ್ತಾರೆ. ಬಟ್ ಈ ಬಾಳೆ ಎಲೆ ಊಟ ಅನ್ಲಿಮಿಟೆಡ್ ಆಗಿರುತ್ತೆ. ಅನ್ಲಿಮಿಟೆಡ್, ತುಂಬ ಚೆನ್ನಾಗಿ ಆರೋಗ್ಯವಾಗಿರುವಂಥವ್ರು ತಿನ್ನೋಕ್ಕಾದರೆ ತಿಂತಾರೆ, ನನ್ನಂಥವ್ರು ದೇವರಣೆ ತಿನ್ನೋದಕ್ಕಾಗೋದಿಲ್ಲ. Because ಏನು ಅಂತಂದರೆ ಸ್ವಲ್ಪ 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 ತಿಂದರೆ ಆ ಬಾಳೆ ಎಲೆಯಲ್ಲಿ ಹಾಕಿರೋದೇ ಖಾಲಿ ಮಾಡೋಕ್ಕೆ ಕಷ್ಟ ಆಗ್ತಾ ಇರುತ್ತೆ. ಇನ್ನು ನಾವು ಎಕ್ಸ್ಟ್ರಾ ಹಾಕ್ಸ್ಕೊಂಡು ತಿನ್ನೋದಂತೂ ನೋ ಚಾನ್ಸ್, ತಿನ್ನೋಕ್ಕೆ ಸಾಧ್ಯನೇ ಇಲ್ಲ ನಾನಂತೂ. ಆ್ಯಂಡ್ ನೀವು ನೋಡ್ತಾ ಇರ್ಬೋದು, ಸೊ ಇಲ್ಲಿ ಕಲ್ಪ ಪಕ್ಕ ನಿಶ್ಚಲ್ ಆ ಕಡೆ ಅವಳಿದ್ದ ಕಡೆ ಅವನಿರ್ತಾನೆ ನನ್ನ ಮಗ. ಸೊ ಹಾಗಾಗಿ ನನಗೆ ಪ್ರಾಬ್ಲಮ್ ಇಲ್ಲ, ಅವಳು ಅವಳ ಜೊತೆ ಅವನಿರ್ತಾನೆ. ಸೊ ಅಲ್ಲಿ ಅವರು ಒಂದು ಕಡೆ ಟೇಬಲ್, ಮೋಹನ್, ಕಲ್ಪ, ನಿಶ್ಚಲ್ ಅವ್ರು ಮೂರು ಜನ ಒಂದು ಕಡೆ, ಈ ಕಡೆ ನಾನು, ನಮ್ಮಮ್ಮ, ನನ್ನ ಅಜ್ಜಿ, ನಮ್ಮ ಚಿಕ್ಕಮ್ಮ, ನನ್ನ ಚಿಕ್ಕ ಮಗ ಅಚಿಂತ್ಯ, ಸೊ ಇಷ್ಟು ಜನ. ಸೊ ಅಲ್ಲಿ ಹಿಂದೆಗಡೆ ಸಂತೋಷ್ ಮತ್ತು ಮಾವ ಕೂತಿದ್ದಾರೆ, ಪಕ್ಕದಲ್ಲಿ ಅಪ್ಪನಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ. ನನ್ನ ಮಗ ಓಡೋಗ್ದೇ ಇರಲಿ, ಒಂದು ಕಡೆ ಕೂತಿರಲಿ ಅನ್ನೋ ಒಂದು ಕಾರಣಕ್ಕೆ ಫೋನ್ ಕೊಟ್ಟು ಸ್ವಲ್ಪ ಹೊತ್ತು ಕೂರಿಸಿದ್ದೀನಿ. Because already ಅಲ್ಲಿರೋರೆಲ್ಲ ನೋಡ್ತಾ ಇದ್ರು ಅವನನ್ನು, ಓಡ್ತಾನೆ ಬರ್ತಾನೆ. ಸೊ ಅಲ್ಲಿ ಆ್ಯಕ್ಚುಲಿ ಸೊ ನಮಗೆ ಊಟ ಬಡಿಸೋರು ಅಚಿಂತ್ಯನಿಗೆ ಜ್ಯೂಸ್ ತಂದುಕೊಟ್ರು. ಯಾಕಂದರೆ ನಂಗೆ ಜ್ಯೂಸ್ ಬೇಕು ಅಂತ ಅಲ್ಲಿ ಬಾಟ್ಲೆಲ್ಲ ಅಲ್ಲಿ ಹೋಗಿ ಆ ಫ್ರಿಜ್ಜೆಲ್ಲ ತೆಗೆಯೋದು ಮಾಡ್ತಾಯಿದ್ದ. ಸೊ ಫೈನಲಿ ಅವ್ನಿಗೊಂದು ಜ್ಯೂಸ್ ಕೊಟ್ಟರು, ಊಟ ಆದಮೇಲೆ ಕುಡಿಬೇಕು ಅಂತ ಹೇಳ್ತಾಯಿದ್ರು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನಾವು ಹಬ್ಬದ ದಿನ ಏನು ತಿಂತೀವಿ, ಪಲ್ಯ, ಚಟ್ನಿ, ಏನಂತಾರೆ ಹೋಳಿಗೆ, ಸೊ ಇವೆಲ್ಲನೂ ಮಾಮೂಲಿ ಕೊಡ್ತಾಯಿದ್ರು. But I was super excited. ನಾನು ಇದನ್ನು ಪಿಕ್ಚರಲ್ಲಿ ನೋಡಿದ್ದೆ ನಾನು, ಈ ಥರದ್ದೊಂದು ಜ್ಯೂಸ್ ಕೊಡ್ತಾರೆ ಅಂತ. ನಾನು ಅಂದ್ಕೊಂಡೆ ಮೇ ಬಿ ಕೋಕಮ್ ಇರಬಹುದು ಅಂತ ಅಂದ್ಕೊಂಡೆ. But no, it was a grape juice. ತುಂಬಾ ಯಮ್ಮಿ ಇತ್ತು ಅಂತ ಹೇಳ್ಬೋದು. ಯಾಕಂತಂದರೆ ಜ್ಯೂಸ್ ಒಳಗೆ ಪಲ್ಪಿ ಪಲ್ಪಿ ಥರ ನಮಗೆ ಸಿಗ್ತಾಯಿತ್ತು, ಕುಡಿಯೋದಲ್ಲದೆ ಅಗಿಯೋ ಥರ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಆ್ಯಂಡ್ ಬೆಂಡೆಕಾಯಿ ಪಲ್ಯ ನಂಗೆ ತುಂಬ ಇಷ್ಟ, ಸೊ ಬೆಂಡೆಕಾಯಿನ ಫೋಕಸ್ ಫುಲ್ ಮಾಡ್ತಿದ್ದೆ. ಆ್ಯಂಡ್ ಹೋಳಿಗೆ ಹಾಕ್ತಾರೆ ಇಲ್ಲಿ ನಿಮಗೆ, ಹೋಳಿಗೆ, ಪಾಯಸ, ಸೊ ಎರಡು ಸ್ವೀಟು ಇರುತ್ತೆ. ಸಿಕ್ಕಾಪಟ್ಟೆ ಖುಷಿ ಆಯಿತು ಮೆನು. ನೀವೆಲ್ಲ ಊಟ ಆದಮೇಲೆ ನೋಡಿ ನಿಮಗೆ ಪಾನು, ಬಾಳೆಹಣ್ಣು ಇಟ್ಟು ತಾಂಬೂಲ ಕೊಟ್ಟಂಗೆ ಕೊಡ್ತಾರೆ. ಸೊ ಅದು ಕೂಡ ನನಗಿಷ್ಟ ಆಯಿತು. ಆ್ಯಕ್ಚುಲಿ ನೀವೇನಾದರೂ ಇಲ್ಲಿ ಹೊಟ್ಟೆ ಹಸುಕೊಂಡು ಹೋದರೆ ಖಂಡಿತವಾಗ್ಲೂ ಹೊಟ್ಟೆ ತುಂಬ ತಿನ್ಬೋದು. ಬಟ್ ನಮ್ಮಂಗೆ ಒಂದು ಸ್ವಲ್ಪ ಹೊಟ್ಟೆ ಖಾಲಿಗೆ ಇಟ್ಕೊಂಡು ಹೋದರೆ ಖಂಡಿತವಾಗ್ಲೂ ತಿನ್ನೋದಕ್ಕಾಗೋದಿಲ್ಲ. ಸೊ ಡಿಸೈಡ್ ಮಾಡ್ಕೊಳ್ಳಿ, ನೀವು ಗಾಂಧಿ ಬಜಾರ್ ಸೈಡ್ ಬಂದಾಗ ಏನು ತಿನ್ನಬೇಕು, ಎಲ್ಲಿ ಹೋಗಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ, ಇಲ್ಲಿ ಬನ್ನಿ, ಖಂಡಿತವಾಗ್ಲೂ ಬಾಳೆ ಎಲೆ ಊಟ ಇಷ್ಟ ಆಗುತ್ತೆ.
ನಿಮ್ಮ ಅಜ್ಜಿ ಮಂಗಳಮ್ಮ ಅವೆಲ್ಲ ನೈಟಿ ಹಾಕಿ ಸುತ್ತೆಲ್ಲ ಹಂಗೆಲ್ಲ.
ಬಾಳೆ ಎಲೆ ಊಟದಲ್ಲಿ ಏನಂತಾರೆ, ಒಂಥರ ಸ್ಪೆಷಾಲಿಟಿನೇ ಅಡಗಿರುತ್ತೆ ಅಂತ ಹೇಳ್ಬೋದು.
ನಿಂಗೂ ಮಾವಾಗೂ.
ಯಾಕಂತಂದರೆ ಅಲ್ಲಿ ನೀವು ತಿನ್ನಷ್ಟು ನಿಮಗೆ ಹೆಲ್ದಿ ಊಟ.
ತಿಂತಾನೆ ಬಿಟ್ಟ ಅಂತ ಅನಿಸುತ್ತೆ. ಅದಕ್ಕೆ ನನ್ನ ಕಾಲದಲ್ಲಿ ತಿಂತಾ ಇದ್ದಿದ್ದು ಅಂತ ಅನ್ಸುತ್ತೆ. ಎಸ್, ನಮ್ಮಪ್ಪ ಫೈನಲಿ ಬಂದರು. ಪಾಪ ಗಡ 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 ಅಂತ ಅದು ಇದು ಇದು ತಿಂದ್ಬಿಟ್ಟು ಓಡೇ ಹೋಗ್ಬಿಟ್ರು. ಟೆನ್ ಮಿನಿಟ್ಸಲ್ಲಿ ಓಡೋಗ್ಬಿಟ್ರು ಅವರು. ಅವ್ರ ಕೈಯಲ್ಲಿ ಆಗಲಿಲ್ಲ, because ಆಫೀಸಿಗೆ ತಿರ್ಗಾ ಹೋಗಬೇಕಾಗಿತ್ತು. ಸೊ ಹಾಗಾಗಿ ಸೊ ಮಾವ ಆ್ಯಕ್ಚುಲಿ ಇಲ್ಲಿ ಚೆನ್ನಾಗಿರುತ್ತೋ ಇಲ್ವೋ ಅಂತ ಅಂದ್ಕೊಂಡಿದ್ರು. ಫೈನಲಿ ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ಇದೆಲ್ಲ ಮುಗಿಸ್ಕೊಂಡು ನಾವು ಹೋಗಿದ್ದು ಸ್ವಲ್ಪ ಅಂಕಿತಾ ಬುಕ್ ಸ್ಟೋರ್ಸ್ಗೆ ಹೋಗಬೇಕು ಅಂತ ಹೇಳ್ತಾ ಇದ್ರು.
ಸಂತೋಷ್, ನಾನು ಅಲ್ಲಿ ತನಕ ಹೋಗ್ಬೇಕು, ನಿಸರ್ಗ ತನಕ ಬರ್ತೀಯಾ?
ಸೊ story books, Kannada story books ತೊಗೋಬೇಕು ಅಂತ.
ಅವರು ನಮ್ಮ ಅಜ್ಜಿನೂ ಬರ್ತಾರ ಕೇಳ್ತೀನಿ.
Because ನಾವು ಬೇರೆ ಭಾಷೆಗಳನ್ನು ಇಂಗ್ಲೀಷ್ ಇರ್ಬೋದು, ಹಿಂದಿ ಇರ್ಬೋದು, ಎಷ್ಟೆಲ್ಲ ಹೇಳ್ಕೊಟ್ರು ನಮ್ಮ ಮಕ್ಕಳಿಗೆ ನಾವು ಕನ್ನಡ ಪುಸ್ತಕಗಳನ್ನ ಟೆಕ್ಸ್ಟ್ ಬುಕ್ ಕೊಟ್ಟರೆ ಬೇರೆ ಕೊಡೋದಿಲ್ಲ. ಬಟ್ ಆದರೆ ನಾವು ತುಂಬಾ ಕನ್ನಡ ಟೆಕ್ಸ್ಟ್ I mean Kannada ಪುಸ್ತಕಗಳನ್ನು ತಂದು ಕೊಡ್ತೀವಿ. ಅದರಲ್ಲೂ ನನ್ನ ತಂಗಿ ಪುಸ್ತಕಗಳನ್ನ ಜಾಸ್ತಿ ತಂದು ಕೊಡ್ತಾ ಇರ್ತಾಳೆ ಅವನಿಗೆ. ಸೊ ಹಾಗೆ ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ವಿ. ಸಂತೋಷು ಅಜ್ಜಿಯವ್ರನ್ನೆಲ್ಲ ಕರ್ಕೊಂಡು ಮನೆಗೆ ಹೊಟ್ಟೋಗ್ಬಿಟ್ಟ. ಅಜ್ಜಿಯವ್ರಿಗೆ ಅಮ್ಮಗೆಲ್ಲ ಆಗೋದಿಲ್ಲ ಕಷ್ಟ ಅಂತ. ಸೊ ನಾನು, ಮೋಹನ್, ಕಲ್ಪ, ನಮ್ಮ ಚಿಕ್ಕಮ್ಮ, ಸೊ ಮಕ್ಕಳನ್ನ ಕೂಡ ಕಳಿಸ್ಬಿಟ್ಟೆ. ಸೊ ಆ್ಯಕ್ಚುಲಿ ನಂದು ಒಂದು ಸ್ವಲ್ಪ ಸಣ್ಣ ಕೆಲಸ ಇತ್ತು. ಸೊ ಹಾಗಾಗಿ ನಾವು ಗಾಂಧಿ ಬಜಾರ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಸೊ ಬ್ರಾಹ್ಮಿನ್ಸ್ ಬೇಕ್ರಿ ಆ ಕಡೆ ಸೈಡಲ್ಲಿ ಹಾಗೆ ನಡ್ಕೊಂಡು ಹೋಗ್ತಾ ಇದ್ವಿ. ಸೊ ಇಲ್ಲಿ ನನಗೆ ಟೇಲರ್ ಹತ್ರ ಒಂದು ಬ್ಲೌಸ್ ಸ್ಟಿಚ್ ಕೊಡಬೇಕಾಗಿತ್ತು. ಅದು ಕೊಟ್ಟ ನಂತರ ನೀವು ನೋಡ್ತಾ ಇರ್ಬೋದು, ಇದನ್ನು ನಾನು ಇನ್ಸ್ಟಾಗ್ರಾಮಲ್ಲಿ ತೊಗೊಂಡಿದ್ದು. ನನಗೆ ತುಂಬ ಆ್ಯಕ್ಚುಲಿ ನಾನು ಇನ್ಸ್ಟಾಗ್ರಾಮಲ್ಲಿರ್ಬೋದು, ಬೇರೆ ಎಲ್ಲಿರ್ಬೋದು, ನಾನು ಸೀರೆಗಳನ್ನು ಪರ್ಚೇಸ್ ಮಾಡೋದೇ ಕಡಿಮೆ. ಬಟ್ ನಂಗೆ ಆ ಗ್ರೀನ್ ಕಲರ್ ಯಾಕೋ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ಹಾಗಾಗಿ ನಾನು ಗ್ರೀನ್ ಕಲರ್ ಸ್ಯಾರಿನ ತೊಗೊಂಡೆ, ಸ್ಟಿಚ್ಗೆ ಅಂತ ಕೊಟ್ಬಿಟ್ಟು ಬಂದಿದ್ದೀನಿ. ಸೊ ಗಾಂಧಿ ಬಜಾರಲ್ಲಿ ಈ ಪೂಜಾ ಲೇಡೀಸ್ ಟೈಲರ್ ಅಂತ ಈ ಥರ ಸಿಕ್ ನಾನು ನನ್ನ ಎಂಗೇಜ್ಮೆಂಟ್ ಮದುವೆ, ನನ್ನ ತಂಗಿ ಎಂಗೇಜ್ಮೆಂಟ್ ಮದುವೆ, ಏನೇ ಫಂಕ್ಷನ್ ಬಂದರೂ ಕೂಡ ಅಲ್ಲೇ ನಾನು ಸ್ಟಿಚ್ ಮಾಡಿಸೋದು. ತುಂಬಾ ನನಗೆ ಏನಂತಾರೆ ಅಡ್ಜಸ್ಟ್ ಆಗಿರೋವಂಥ ಒಂದು ಜಾಗ. ಸೊ ನೀವು ಕೂಡ ಟ್ರೈ ಮಾಡ್ಬೋದು. Because ಸಾಕಷ್ಟು ಜನಕ್ಕೆ ಒಂದು ಗೊಂದಲ ಇರುತ್ತಪ್ಪ, ಕೆಲವೊಂದು ಟೈಲರ್ಸ್ಗಳು ಸರಿಯಾಗಿ ಹೊಲಿಯೋದಿಲ್ಲ ಅಂತ ಇರ್ತಾರೆ, ಫಿಟ್ಟಿಂಗ್ ಸರಿಯಾಗಿ ಹೊಲಿಯೋದಿಲ್ಲ ಅಂತ. ಬಟ್ ನೀವು ಟ್ರೈ ಮಾಡ್ಬೋದು. ಸೊ ಇಲ್ಲಿ ನನ್ನ ತಂಗಿ ಬೆಳ್ಳಿದು ವಿಗ್ರಹ ಯಾವುದೋ ಒಂದು ನೋಡಿದ್ಲು, ರಾಘವೇಂದ್ರ ಸ್ವಾಮಿಗಳದ್ದು ಅಂತ ಅನ್ಸುತ್ತೆ. ಎಸ್, ರಾಘವೇಂದ್ರ ಸ್ವಾಮಿಗಳದ್ದು. ಅದು ಎಷ್ಟು ಅಂತ ಕೇಳ್ತಾ ಇದ್ಲು. ಅದು ಫಿಫ್ಟೀನ್ ತೌಸಂಡ್ ಅಂತ ಹೇಳ್ತಾಯಿದ್ರು. ಸೊ ತುಂಬ ಚಿಕ್ಕದು, ಬಟ್ ಏನಂದರೆ ಬ್ಲ್ಯಾಕ್ ಫಿನಿಶಿಂಗ್ ಕೊಟ್ಟಿದ್ದಾರೆ. ಬೆಳ್ಳಿಗೆ ಬ್ಲ್ಯಾಕ್ ಫಿನಿಶಿಂಗ್ ಕೊಟ್ಟಿರೋದ್ರಿಂದ ಫಿಫ್ಟೀನ್ ತೌಸಂಡ್ ಅಂತ ಹೇಳ್ತಿದ್ರೆ. ಬೇಬಿ ಈಗ ಬೆಳ್ಳಿ ಕೂಡ ಜಾಸ್ತಿ ಆಗಿರೋದ್ರಿಂದ ಬೆಳ್ಳಿ ಚಿನ್ನ ನಾವು ಕೇಳುವಷ್ಟೇ ಇರಲ್ಲ, ಅಷ್ಟು ಕಾಸ್ಟ್ಲಿ ಇರುತ್ತೆ. ಸೊ ಅಲ್ಲೇ ಮುಂದಕ್ಕೆ ಹಾಗೆ ನಡ್ಕೊಂಡು ಹೋಗ್ತಾಯಿದ್ರೆ ನಮಗೆ Saibaba I mean Sai Gold Palace ಪಕ್ಕನೇ ಒಂದು ಶಾಪ್ ಆಗಿದೆ, ರಾಮದೇವ್ ಅಂತಲೇ ಏನೋ ಆಗಿದೆ. ಸೊ ಅಲ್ಲಿ ನಾವು ನನ್ನ ಚಿಕ್ಕಮ್ಮಗೆ ಆ್ಯಂಕ್ಲೆಟ್ ತೊಗೋಬೇಕು ಅಂತ ಹೋಗ್ತಾಯಿದ್ವಿ. ಆ್ಯಕ್ಚುಲಿ ಬ್ಲ್ಯಾಕ್ ಈವಿಲ್ ಆ್ಯಂಕ್ಲೆಟ್ ನಾನು ತೊಗೊಂಡಿದ್ದೆ, ಅದು ನನ್ನ ಕಾಲಿಂದನೂ ಕಿತ್ತೋಯ್ತು. ನನ್ನ ತಂಗಿಗೆ ಅವಳದು ಕೂಡ ಹಾಗೆ ಆಯಿತು. ಸೊ ಇನ್ನೊಂದ್ಸಲ ತೊಗೊಳ್ಳೋಣ, ಆ್ಯಂಡ್ ಜೊತೆಗೆ ನಮ್ಮ ಚಿಕ್ಕಮ್ಮಗೂ ಬೇಕಿತ್ತು ಅಂತ ಅಂದ್ಬಿಟ್ಟು ಹೊಸದಾಗಿರೋದು ಅಂಗಡಿ. ಸೊ ಈಗಾಗಲೇ ನಾನೊಂದು ಎರಡು ಸಲ ಇಲ್ಲಿ ವಿಸಿಟ್ ಮಾಡಿದ್ದೆ. ಸೊ ನನಗೇನೋ ಒಂದು ಒಂಥರ ಆರಾಮಾಗಿ ನಾವೇ ಏನೇನು ಬೇಕೋ ತೊಗೋಬೋದು ಅಂತ ಅನ್ನಿಸ್ತು. ಸೊ ನಂಗೆ ಏನೇನು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೆ.
ಸೊ ಇವೆಲ್ಲ ಆ್ಯಂಕ್ಲೆಟ್ಸ್ ತೊಗೊಂಡ ನಂತರ ಒಂದಷ್ಟು ಗೊತ್ತಿರುತ್ತೆ ನಿಮಗೆ, ನಾವು ಬಿಂದೀಸ್ಗಳು, ಹೇರ್ ಪಿನ್ಗಳು, ಹೇರ್ ಬ್ಯಾಂಡ್ಗಳು, ಸೊ ಇವೆಲ್ಲ ಒಂದಷ್ಟು ಶಾಪಿಂಗ್ ಕೂಡ ಮಾಡ್ತಾಯಿದ್ವಿ. ಸೊ ಏನು ನಮ್ಮದು ಶಾಪಿಂಗ್ ನಡೀತಾನೆ ಇತ್ತು. ಸೊ ಆಲ್ಮೋಸ್ಟ್ ತ್ರೀ ತರ್ಟಿನೋ ಏನೋ ಆಗಿತ್ತು ಅಂತ ಅನಿಸುತ್ತೆ. ಮನೆಗೆ ಹೋಗಬೇಕಾಗಿತ್ತು, ಸಂತೋಷ ಕೂಡ ಎಲ್ಲೋ ಹೊರಗಡೆ ಹೋಗಬೇಕಾಗಿತ್ತು ಅಂತ ಹೇಳ್ತಾಯಿದ್ರು. ಬಟ್ ನಮಗೆ ಅಂತ ಟೈಮ್ ಸಿಕ್ಕೋದೇ ಕಷ್ಟ. ಸೊ ಮಕ್ಕಳನ್ನ ಇಟ್ಕೊಂಡು ನಾವು ನಮ್ಮನ್ನು ಇತ್ತೀಚೆಗೆ ಹೆಣ್ಣು ಮಕ್ಕಳು ತುಂಬ ಮರೀತಾ ಇರ್ತಾರೆ. ಸೊ ಇಲ್ಲಿ ನಾವು ವೆರೈಟೀಸ್ ಆ್ಯಂಕ್ಲೆಟ್ಸ್ನ ನೋಡ್ತಾ ಇದ್ವಿ. ತುಂಬ ಚೆನ್ನ ಚೆನ್ನಾಗಿರೋದೆಲ್ಲ ಇದೆ ಇತ್ತೀಚೆಗೆ. ಆ್ಯಂಡ್ ನನಗೆ ಥ್ರೆಡ್ದು ಬೇಕಿರಲಿಲ್ಲ, because ನನ್ನ ತಂಗಿ ಥ್ರೆಡ್ದು ತೊಗೊಂಡ್ಲು, ನನಗೆ ಚೈನ್ ಥರದ್ದೇ ಬೇಕಿತ್ತು. ಸೊ ಹಾಗಾಗಿ ನಾನು ತೊಗೊಂಡು ಹೋಗಿದ್ದೆ ಅದನ್ನು. ಆಲ್ಮೋಸ್ಟ್ ಇದ್ದಿದ್ದೆಲ್ಲ ಖಾಲಿ ಆಗಿಬಿಟ್ಟಿತ್ತು. ಆ್ಯಂಡ್ ಈಗ ಹೇರ್ ಬ್ಯಾಂಡ್ ಸೆಕ್ಷನ್ಗೆ ಬಂದೆ. ಸೊ ಹೇರ್ ಬ್ಯಾಂಡ್ ಒಂದೆರಡು ತೊಗೊಳ್ಳೋಣ ಅಂತ. ಎಷ್ಟು ಏನೇ ತೊಗೊಂಡ್ರು ಕೂಡ ಹಾಕೋದು ಒಂದೇ ಹೇರ್ ಬ್ಯಾಂಡೇ ನಾನು, ಅದನ್ನೆಲ್ಲ ಹಾಗೆ ಇಟ್ಟಿರ್ತೀನಿ. ಬಟ್ ಆದರೂ ಕೂಡ ಹೋದಾಗ ಒಂದಷ್ಟು ಶಾಪಿಂಗ್ ಅಂತ ಮಾಡಲೇಬೇಕು. ನಾವು ಯೂಸ್ ಮಾಡ್ತೀವೋ ಬಿಡ್ತೀವೋ, ಶಾಪಿಂಗ್ is must ಅನ್ನೋ ಥರ ಎಲ್ಲನೂ ವೇಸ್ಟ್ ಮಾಡಿ ಇಟ್ಟಿರ್ತೀನಿ ಮನೆಯಲ್ಲಿ. ಸೊ ಇಲ್ಲೂ ಕೂಡ ನೋಡ್ತಾ ಇರ್ಬೋದು. ಸೊ ಇಲ್ಲಿ ಅವ್ರು ಹೇಳ್ತಾ ಇದ್ರು ಡಾರ್ಕ್ ಸರ್ಕಲ್ಸ್ ಇದೆ, why don't you use this, ಅದು ಇದು ಅಂತೆಲ್ಲ ಹೇಳ್ತಾಯಿದ್ರು. ಅದಕ್ಕೆ ನಾನು ಒಂದು ಮಾತು ಹೇಳ್ತಾ ಇದ್ದೆ, ಡಾರ್ಕ್ ಸರ್ಕಲ್ಸ್ ಇದೆ because ಮಕ್ಕಳಿರೋ ಮನೇಲಿ ತಂದೆ ತಾಯಿಗಳಿಗೆ ಯಾವತ್ತೂ ಕೂಡ ಒಂದು ಸ್ವಲ್ಪನೂ ರೆಸ್ಟ್ ಇರಲ್ಲ. ಆ್ಯಂಡ್ ಜೊತೆಗೆ ನಾವು ಆರಾಮಾಗಿ ಮಧ್ಯಾಹ್ನ, ಬೆಳಗ್ಗೆ, ರಾತ್ರಿ ಅಂತೆಲ್ಲ ನೆಮ್ಮದಿಯಾಗಿ ಟೆನ್ ಅವರ್ಸ್ ಎಲ್ಲ ನಿದ್ದೆ ಮಾಡೋಕ್ಕಾಗೋದಿಲ್ಲ. ಆ್ಯಕ್ಚುಲಿ ನನಗೆ ಇತ್ತೀಚೆಗೆ ಆಗ್ತಾ ಇರೋದು ಫೈವ್ ಅವರ್ಸ್ ನಿದ್ದೆ ಮಾಡೋದಕ್ಕಷ್ಟೇ. ಸೊ ಅದು ಸ್ವಲ್ಪ ನನಗೆ ಹೆಲ್ತ್ ಇಶ್ಯೂಸ್ ಕೂಡ ಮಾಡ್ತಾ ಇದೆ ಇತ್ತೀಚೆಗೆ. ಆ್ಯಂಡ್ ಏನು ಮಾಡೋದು, because ಯೂಟ್ಯೂಬ್ದು ಮ್ಯಾನೇಜ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಜೊತೆ ಜೊತೆಗೆ ಮಕ್ಕಳು ಬೆಳಗ್ಗೆ ಬೆಳಗ್ಗೆ ಸೆವೆನ್ ತರ್ಟಿ ಅಷ್ಟೊತ್ತಿಗೆ ರೆಡಿ ಆಗಬೇಕಾಗತ್ತೆ. ಸೊ ನಾನು ಫೈವ್ ತರ್ಟಿಗೆ ಎದ್ದೇಳಬೇಕಾಗತ್ತೆ, ಒನ್ ಓ ಕ್ಲಾಕ್ ಅಷ್ಟೊತ್ತಿಗೆ ಮಲ್ಕೋತೀನಿ. ಸೊ ಸಜೆಸ್ಟ್ ಮಾಡ್ತಾಯಿದ್ರು ನನಗೆ ಇದನ್ನು ಯೂಸ್ ಮಾಡಿ ಅಂತ, ಬಟ್ ಬೇಡ. ಅದಕ್ಕೆ ನಾನು ಹೇಳ್ತಾ ಇದ್ದೆ ಅವ್ರಿಗೆ, ಅವ್ರು ಬೇಜಾರು ಮಾಡ್ಕೊಳ್ತಾರೇನೋ ಅಂತ ಅಂದ್ಬಿಟ್ಟು ಜಸ್ಟ್ ಅದನ್ನು ಕೈಗೆ ಹಚ್ಚಿ ನೋಡಿ ಬೇಕಾದರೆ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೆ. ಬಟ್ ಏನು ಅಂತಂದರೆ ನಮ್ಮ ದೇಹದಲ್ಲಿ ನಾವು ಅದನ್ನು ಬದಲಾವಣೆಗಳನ್ನು ಮಾಡ್ಕೋಬೇಕು. ನಮ್ಗೆ ಹೆಲ್ತ್ ಇಶ್ಯೂಸ್ ಇದೆ ಅಂತಂದರೆ ನಾವು ಅದಕ್ಕೆ ಮಾತ್ರೆ ಜೊತೆ ಜೊತೆಗೆ ನಾವು ಆಹಾರವನ್ನು ಕೂಡ ಚೇಂಜ್ ಮಾಡ್ಕೋಬೇಕು. ಅದೇ ಥರ ನಾನು ನಿದ್ದೆ ಮಾಡಿದ್ರೆ ನನ್ನ ಡಾರ್ಕ್ ಸರ್ಕಲ್ಸು ಸರಿಯಾಗಿ ಹೋಗುತ್ತೆ ಅಂತ ಹೇಳ್ತಾ ಇದ್ದೆ. ಆ್ಯಂಡ್ ಇದೆಲ್ಲ ಮುಗಿಸ್ಕೊಂಡು ನಾವು ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಬಿಸಿಲಿದ್ದಿದ್ದ ಕಾರಣ ನಾವು ಇನ್ನೇನು ಶಾಪಿಂಗ್ ಮಾಡಬೇಕು ಅನ್ನೋ ಮೂಡಲ್ಲೇ ಇರಲಿಲ್ಲ. Because ನಿಮ್ಮೆಲ್ರಿಗೂ ಗೊತ್ತೇ ಇರುತ್ತೆ, ಸೊ ಬಿಸಿಲಿದ್ದಾಗ ನಮಗೇನು ಅನಿಸುತ್ತೆ, ಮನೆಗೆ ಹೋಗ್ಬಿಡೋಣಪ್ಪ, ಆರಾಮಾಗಿ ಫ್ಯಾನ್ ಕೆಳಗಡೆ ಕೂತ್ಕೊಳ್ಳೋಣ ಅಂತ ಅನಿಸುತ್ತೆ. ಸೊ ಮೋಹನ್ ಕಲ್ಪ ಹೋಗ್ತಾಯಿದ್ರು, ನಾನು ನಮ್ಮ ಚಿಕ್ಕಮ್ಮ ಹಿಂದೆ ಬರ್ತಾಯಿದ್ವಿ. ಸೊ ಹೀಗೆ ಅದು ಇದು ಅಂತ ಮಾತಾಡ್ಕೊಂಡು ಹೋಗ್ತಾಯಿದ್ವಿ. ಸೊ ಕ್ಯಾಶುವಲ್ ಟಾಕ್ಸ್ ನಮ್ಮದೆಲ್ಲ ಏನೇನಿರುತ್ತೆ, ಸೊ ಅವೆಲ್ಲವನ್ನು ಹಾಗೆ ಮಾತಾಡ್ಕೊಂಡು ಹೋಗ್ತಾಯಿದ್ವಿ ನಾವು. ಸೊ ಬ್ಯೂಗಲ್ ರಾಕ್ ಹೋಟೆಲ್ ಒಳಗಿಂದ ನಾವು ಹೋಗ್ತಾ ಇದ್ವಿ. ಸೊ ಇವೆಲ್ಲ ಸಿಕ್ಕಾಪಟ್ಟೆ ಚೇಂಜಸ್ಗಳನ್ನ ಮಾಡಿಬಿಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಒಳಗೆಲ್ಲ ತುಂಬ ಜನ ಎಷ್ಟು ಆರಾಮಾಗಿ ಕೂತಿದ್ರು. ಅಲ್ಲಿ ಎಷ್ಟು ಅದ್ಭುತವಾಗಿತ್ತಪ್ಪ ಅಂತಂದರೆ, ಏನಂತಾರೆ, ಮರಗಳು, ತಣ್ಣನೆ ಗಾಳಿ, ಫ್ರೆಶ್ ಗಾಳಿ, ಪಕ್ಷಿಗಳು ಚಿಲಿಪಿಲಿ ಅಂತ ಹಾಡ್ತಾ ಇದ್ದಿದ್ದು. ಸೊ ಇವೆಲ್ಲನೂ ತುಂಬಾ ಇಷ್ಟ ಆಗ್ತಾಯಿತ್ತು ನಂಗೆ. ಆ ಕಡೆಯಿಂದ ನಾವು ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ದಾಗ ಕೇಳಿಸ್ಕೊಂಡ್ರೆ.
ನಮ್ಮಲ್ಲಿ ಒಂದು ಏನಪ್ಪ ಅಂತಂದರೆ ಎಲ್ಲವನ್ನ ಮಾಡ್ತೀವಿ, ಆದರೆ ಅದನ್ನು ಮೇಂಟೈನ್ ಮಾಡೋದಿಲ್ಲ. ನಮ್ಮ ಇಂಡಿಯನ್ಸ್ ಅದೇ ಥರನೇ. ಸೊ ಇಲ್ಲಿ ಕೂಡ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಪಾರ್ಕಲ್ಲಿ ವಿಗ್ರಹಗಳನ್ನೆಲ್ಲ ಮಾಡಿದ್ದಾರೆ. ಬಟ್ ಏನು ಅಂತಂದರೆ ಅದನ್ನು ಮೇಂಟೈನ್ ಮಾಡೋದಿಲ್ಲ. ಸೊ ಮೇಂಟೈನ್ ಮಾಡಿದ್ರೆ ನಮ್ಮ ಬೆಂಗಳೂರಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನಾವು ಫಾರಿನ್ಸ್ಗೆಲ್ಲ ಹೋದಾಗ ಅಂದ್ಕೊಳ್ತೀವಿ ರೋಡ್ ಹಿಂಗಿದೆ, ಅದು ಹಿಂಗಿದೆ, ಇದು ಹಿಂಗಿದೆ, ಇಷ್ಟು ನೀಟಾಗಿದೆ ಅಂತ. ಎಸ್, ಅಲ್ಲಿನ ಸಿಟಿಸನ್ಸ್ ಒಬ್ಬೊಬ್ಬರು ಕೂಡ ಮಕ್ಕಳಿಂದ ಹಿಡಿದು ಒಬ್ಬೊಬ್ಬರು ಕೂಡ ಅದನ್ನು ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ. ಇತ್ತೀಚೆಗೆ ನನ್ನ ನಮ್ಮ ಮನೇಲೇ ನಾನು ಒಂದು ಎಕ್ಸಾಂಪಲ್ ನಡೀತು. ನಾನೊಂದು ನನ್ನ ಮಗನ ಚಾಕ್ಲೇಟ್ ಪೇಪರ್ ತೆಗೆದ್ಬಿಟ್ಟು ಅದನ್ನು ಅಲ್ಲೇ ಹಾಕಕ್ಕೆ ಹೋದೆ. ಆಗ ತಕ್ಷಣ ನನ್ನ ಮಗ ಹೇಳಿದ್ದು ಒಂದೇ, ನೋ ಮಮ್ಮ, ಅಲ್ಲಿ ಹಾಕಬಾರ್ದು ಅಂತ ಹೇಳ್ದ. ನನ್ನ ಚಿಕ್ಕ ಮಗನಿಗೆ ಇನ್ನೂ ಫೋರ್ ಇಯರ್ಸ್ ಅಷ್ಟೇ, ಬಟ್ ಸ್ಟಿಲ್ ಅವನಿಗೆ ಆ ಒಂದು ಕಾನ್ಸೆಪ್ಟ್ ಬಂದಿದೆ. ನಾವೇ ಹೇಳ್ಕೊಟ್ಟಿರ್ತೀವಿ, ಬಟ್ ನಾವೇ ಅಲ್ಲಿ ತಪ್ಪು ಮಾಡ್ತಾ ಇರ್ತೀವಿ. ಆದರೆ ಮಕ್ಕಳು ಅದನ್ನು ಗಮನಿಸ್ತಾ ಇರ್ತಾರೆ, ಮಕ್ಕಳು ಆಗಾಗ ನಮ್ಮನ್ನು ತಿದ್ದುತ್ತಾ ಇರ್ತಾರೆ. ಸೊ ಎಸ್, ಸೊ ಇಲ್ಲಿ ನನ್ನ ಫ್ರೆಂಡ್ ಒಬ್ಬಳು ಪಲ್ಲವಿ ಅಂತ cold pressed oil business ಮಾಡ್ತಾ ಇರೋದ್ರಿಂದ ಇದ್ರ ಬಗ್ಗೆ ನಾನು ನಿಮ್ಗೆ ಹೇಳಲೇಬೇಕು. ಸೊ ಹಿಂದಿನ ಕಾಲದಲ್ಲಿ ಅಷ್ಟು ಆರೋಗ್ಯವಾಗಿ ಇರೋದಕ್ಕೆ ಕಾರಣನೇ ಈ ಗಾಣದಲ್ಲಿ ಮಾಡುವಂಥ ಎಣ್ಣೆ ಅಂತ ಹೇಳ್ಬೋದು. ಇದು ನಮ್ಮ ಹಾರ್ಟ್ನ ಪ್ಯೂರಿಫೈ ಇಡುತ್ತೆ ಆ್ಯಂಡ್ ಬ್ಲಡ್ ಪ್ಯೂರಿಫೈ ಮಾಡುತ್ತೆ ಆ್ಯಂಡ್ ನಮ್ಮ ಜೊತೆಗೆ ನಮ್ಮ ಆರೋಗ್ಯವನ್ನು ಚೆನ್ನಾಗಿಡುತ್ತೆ. ಕಲ್ಮಶ ಇಲ್ಲದೇ ಇರುವಂಥ ಎಣ್ಣೆ ಬೇಕು ಅಂತಂದರೆ ಗಾಣದ ಎಣ್ಣೆನ ನಾವು ಉಪಯೋಗಿಸ್ಬೋದು. ತುಂಬಾ ಹೆಲ್ತ್ ಇಶ್ಯೂಸ್ ಇದೆಯಪ್ಪ ನಮಗೆ ಅಂತ ಅನ್ನೋರು ಖಂಡಿತವಾಗ್ಲೂ ಈ ಒಂದು ಕೋಲ್ಡ್ ಪ್ರೆಸ್ಡ್ ಆಯಿಲ್ನ ಯೂಸ್ ಮಾಡಬಹುದು. ಯಾಕಂತಂದರೆ ಈಗ ನಾವೇನು ಪಾಮ್ ಆಯಿಲು ಅಥವಾ ರಿಫೈನ್ಡ್ ಆಯಿಲ್ಸ್ ಯೂಸ್ ಮಾಡ್ತಾ ಇದ್ದೀವಿ, ಅವೆಲ್ಲವೂ ಕಲುಷಿತವಾಗಿರುತ್ತೆ, ಮಿಕ್ಸ್ಡ್ ಆಯಿಲ್ ಆಗಿರುತ್ತೆ ಅವೆಲ್ಲ. ಸೊ ಹಾಗಾಗಿ ನಿಮಗೇನಾದರೂ ಈ ಒಂದು ಕೋಲ್ಡ್ ಪ್ರೆಸ್ಡ್ ಆಯಿಲ್ ಬೇಕಪ್ಪ ಅಂತ ಇದ್ದಲ್ಲಿ ಖಂಡಿತವಾಗ್ಲೂ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ಬೋದು. ಸೊ ನಾನು ನಿಮಗೆ ಈ ಎಲ್ಲ ಡೀಟೇಲ್ಸ್ನ ಕೂಡ ಕೊಡ್ತೀನಿ. ಸೊ ಇದರಲ್ಲೇ ನೀವು ಓದ್ಕೋಬೋದು. ಇಮ್ಯೂನ್ ಸಿಸ್ಟಮ್ ಬೂಸ್ಟ್ ಆಗುತ್ತೆ ಆ್ಯಂಡ್ ಶುಗರ್ ಲೆವೆಲ್ ಕಂಟ್ರೋಲಲ್ಲಿ ಇಡುತ್ತೆ, ಹಾರ್ಟ್ ರೇಟ್ ಚೆನ್ನಾಗಿರುತ್ತೆ. ಸೊ ಇದೆಲ್ಲ ಹೀಗೆ ನಾವು ನಮ್ಮ ದೇಹದಲ್ಲಿ ಎಲ್ಲವನ್ನ ಚೆನ್ನಾಗಿ ಇಟ್ಕೋಬೇಕು ಅಂತಂದರೆ ನಾವು ತಿನ್ನೋ ಆಹಾರ ಕೂಡ ಮುಖ್ಯ ಆಗುತ್ತೆ. ಸೊ ಹಾಗಾಗಿ ಅದರಲ್ಲಿ ಮೇನ್ ಅಂದರೆ ಎಣ್ಣೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಉಪಯೋಗಿಸ್ಬೇಕಾಗಿರೋ ಎಣ್ಣೆ ಕೂಡ ಚೆನ್ನಾಗಿರಬೇಕು, ಕಲುಷಿತವಾಗಿರಬಾರ್ದು ಅಂತ ಅಂದಲ್ಲಿ ಖಂಡಿತವಾಗ್ಲೂ ಕೋಲ್ಡ್ ಪ್ರೆಸ್ಡ್ ಆಯಿಲ್ನ ಯೂಸ್ ಮಾಡ್ಬೋದು ನೀವು, ಆರೋಗ್ಯ ಚೆನ್ನಾಗಿರಬೇಕು ಅಂತಂದರೆ. ಸೊ ಇದೆಲ್ಲ ಮುಗಿಸ್ಕೊಂಡು ಸಾಯಂಕಾಲ ದೇವಸ್ಥಾನಕ್ಕೆ ಹೋದ್ವಿ. ಮನೇಲಿ ಯಾರಿಗೆ ಹುಷಾರಿಲ್ಲ ಅಂತ ಅಂದರು, ಏನೇ ಇರಲಿ, ನಾವು ಯಾರಿಗಾನ ಒಂದು ಸ್ವಲ್ಪ ಹುಷಾರು ತಪ್ಪಿತು ಅಂತಂದರೆ ಮನೇಲಿ ದೇವರೇ ಸರಿ ಮಾಡಿಸ್ಬಿಡಪ್ಪ ಎಲ್ಲವನ್ನ ಅಂತ ಅಂದ್ಕೊಳ್ತೀವಿ. ಸೊ ಅದೇ ಥರ ಸ್ವಲ್ಪ ಮನೇಲಿ ಯಾರಿಗಾದ್ರೂ ಹುಷಾರಿಲ್ಲ ಅಂತಂದ್ರೆ ನಾನು ಹೋಗೋದು ಡೈರೆಕ್ಟ್ ದೇವ್ರ ಹತ್ರನೇ. ಸೊ ಅವತ್ತು ಕೂಡ ಅಂದರೆ ಇದು ಸ್ವಲ್ಪ ಹಿಂದಿನ ಟೂ ಡೇಸ್ದು ನಾವು ಕುಮಾರಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ವಿ. ನಮ್ಮ ಏರಿಯಾಲಿ ಸಿಕ್ಕಾಪಟ್ಟೆ ಚೆನ್ನಾಗಿರುವಂಥ ದೇವಸ್ಥಾನ ಅಂದರೆ ಕುಮಾರಸ್ವಾಮಿ ದೇವಸ್ಥಾನ ಅಂತ ಕೂಡ ಹೇಳ್ಬೋದು. ಸಾಕಷ್ಟು ದೇವಸ್ಥಾನಗಳಿದೆ ನಮ್ಮ ಏರಿಯಲ್ಲಿ, ಅದರಲ್ಲಿ ಇದು ಒಂದು. ಸೊ ಇದು ಇನ್ಫ್ರಾಸ್ಟ್ರಕ್ಚರ್ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ ಅಂತ ಹೇಳ್ಬೋದು. ನೋಡಿ, ದೇವಸ್ಥಾನದಲ್ಲಿ ಫಸ್ಟ್ ಹೋಗಿದ ತಕ್ಷಣ ನಮಗೆ ಕಾಣಿಸೋದು ಕುಮಾರಸ್ವಾಮಿ. ಸೊ ಒಳಗೆಲ್ಲ ಹೋದಾಗ ಇನ್ನೂ ತುಂಬ ಚೆನ್ನಾಗಿದೆ. ಸೊ ಇಲ್ಲೆಲ್ಲ ಸುತ್ತಮುತ್ತ ದೇವರುಗಳನ್ನ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಫೋಟೋಸ್ಗಳನ್ನು ಅಷ್ಟು ಅದ್ಭುತವಾಗಲೇ ಅಂತಂದರೆ ನಮಗೆ ಏನೇನು ನಡೀತು ಅನ್ನೋದನ್ನ ಈ ಫೋಟೋ ರೂಪದಲ್ಲಿ ತೋರಿಸ್ತಾ ಇರ್ತಾರೆ. ನೋಡಿ, ದೇವರುಗಳೆಲ್ಲ ನಿಂತ್ಕೊಂಡು ಪೂಜೆ ಅಂದರೆ ಯಾಗ ಯಜ್ಞಗಳನ್ನು ಮಾಡ್ತಾರೋ ಫೋಟೋ. ಸೊ ಹೀಗೆ ಆಗ ದೇವರುಗಳು ಏನೇನು ಮಾಡ್ತಾಯಿದ್ರು ಅದನ್ನ ಫೋಟೋ ರೂಪದಲ್ಲಿ ನಮಗೆ ತೋರಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ.
ಶ್ರೀವತ್ಸ ಗೋತ್ರ.
ಸೊ ಇಲ್ಲಿ ನಾವು ಅರ್ಚನೆ ಮಾಡಿಸ್ತಾ ಇದ್ವಿ. ಸೊ ಇಲ್ಲಿ ಕೂಡ ಅಚಿಂತ್ಯ ಒಂದು ಕಡೆ ನಿಂತ್ಕೋತಾ ಇಲ್ಲ, ಓಡ್ತಾ ಇದ್ದ. ನಾನು ಅವನ ಹಿಂದೆ ಓಡ್ತಾ ಇದ್ದೆ. ಸಂತೋಷ ಅರ್ಚನೆ ಮಾಡಿಸೋದ್ರಲ್ಲಿ ಬ್ಯುಸಿ ಇತ್ತು. ಸೊ ನೋಡ್ತಾ ಇರ್ಬೋದು, ಇಲ್ಲಿ ಗಣೇಶ, ಕುಮಾರಸ್ವಾಮಿ ಜೊತೆಗೆ ಈಶ್ವರ ಕೂಡ ಇದ್ದಾರೆ ಆ ಕಡೆ. ಸೊ ಇಲ್ಲಿ ಹಾಗೆ ನಾವು ದೇವಸ್ಥಾನದಲ್ಲಿ ಒಂದು ಸ್ವಲ್ಪ ಅರ್ಚನೆಯನ್ನು ಮಾಡಿಸಿ, ಸೊ ಪೂಜೆ ಮಾಡಿಕೊಂಡು, ಸೊ ಇಲ್ಲಿ ಯಾರನ್ನ ಅಂದರೆ ನಮಗೇನನ್ನ ಆಗಬೇಕಪ್ಪ, ನಮಗೆ ಅಂದ್ಕೊಂಡಿದ್ದು ಆಗ್ತಾ ಇಲ್ಲ ಅಂತ ಅಂದವರು ಕುಂಬಳಕಾಯಿ, ಬೂದು ಕುಂಬಳಕಾಯಲ್ಲಿ ಪೂಜೆ ಕೂಡ ಅಂದರೆ ಎಣ್ಣೆ ದೀಪ ಮಾಡಿಬಿಟ್ಟು ಹೋಗಿರೋದನ್ನ ಕೂಡ ನಾನು ನೋಡಿದ್ದೆ.
ಮಂಗ್ ನೋಡ್ತೀಯಲ್ಲ.
ಬಟ್ ಇದೆಲ್ಲ ನನಗೆ ಗೊತ್ತಿಲ್ಲ ಏನು ಮಾಡಬೇಕು ಏನು ಅಂತ. ಬಟ್ ಯಾವತ್ತೂ ನಾನು ಇದೆಲ್ಲ ಟ್ರೈ ಕೂಡ ಮಾಡಿಲ್ಲ. ಸೊ ಹಾಗಾಗಿ ಅಲ್ಲಿ ಯಾರನ್ನ ಮಾಡ್ತಾ ಇದ್ದಾಗ ಅದನ್ನು ನೋಡ್ತೀನಿ, ತಿಳ್ಕೊಳಕ್ಕೆ ಹೋಗ್ತೀನಿ. ಸೊ ಇಲ್ಲೆಲ್ಲ ನೋಡ್ತಾ ಇರ್ಬೋದು ಫೋಟೋಗಳನ್ನು, ದೇವಾನು ದೇವತೆಗಳು ಎಷ್ಟು ಅದ್ಭುತವಾದ ಫೋಟೋಗಳಲ್ಲಿ ಹಳೇ ಕಾಲದ ಪುರಾತನವಾದ ಕಾಲದ ಶೈಲಿಯಲ್ಲಿ ಕಟ್ಟಿರುವಂಥ ಒಂದು ದೇವಸ್ಥಾನ ಇದು. ಸೊ ಹಾಗಾಗಿ ನಮಗೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ವೆಂಟಿಲೇಷನ್ ಇರ್ಬೋದು, ದೇವಸ್ಥಾನದ ಸ್ಟ್ರಕ್ಚರ್ ಇರ್ಬೋದು, ಎಲ್ಲ ಕೂಡ ತುಂಬ ಚೆನ್ನಾಗಿರುತ್ತೆ.
ಅಚಿಂತ್ಯ ಮುಂದೆ ನೋಡ್ಕೊಂಡು ಬಾ.
ಇಲ್ಲಿ ಒಳಗೆ ಹೋಗ್ಬಿಟ್ರೆ ನೀವು ಗಾಳಿ ಯಾವ ಥರ ಬರುತ್ತೆ ಅಂತಂದರೆ ನಾಲ್ಕು ಕಡೆಯಿಂದ ತುಂಬ ತಣ್ಣಗೆ ಗಾಳಿ ಬರ್ತಾ ಇರುತ್ತೆ. ಈ ಒಂದು ರಂಗೋಲಿನ ನೋಡ್ತಾ ಇದ್ದಾಗ ನನಗೆ ಈ ಕಡೆ ತಮಿಳ್ನಾಡು ಈ ಕಡೆ ಸೈಡಲ್ಲಿ ಇದೇ ಥರ ಏನಂತಾರೆ ದೊಡ್ಡ ದೊಡ್ಡ ರಂಗೋಲಿಗಳು ಹಾಕೋದು ನೆನಪಾಯಿತು ನನಗೆ.
ಹ್ಞೂ
ಸೊ ಸಿಕ್ಕಾಪಟ್ಟೆ ಖುಷಿ ಅನಿಸುತ್ತೆ ಈ ಒಂದು ದೇವಸ್ಥಾನ, ಒಂಥರ ಮೈಂಡ್ ರಿಲೀಫ್ ಆಗುತ್ತೆ ಇಲ್ಲಿ ಬಂದಾಗ ಅಂತ ಅನ್ನಿಸ್ತು ನನಗೆ. ಆಬ್ವಿಯಸ್ಲಿ ನಮಗೂ ಕೂಡ ಕೆಲಸ, ಮನೆ, ಮಕ್ಕಳು ಇದೆಲ್ಲ ಇದ್ದಾಗ ಒಂದು ಸ್ವಲ್ಪ ಪೀಸ್ ಆಫ್ ಮೈಂಡ್ ಬೇಕು ಅಂತಂದಾಗ ಖಂಡಿತವಾಗ್ಲೂ ದೇವಸ್ಥಾನಕ್ಕೆ ಹೋಗೋದಕ್ಕೆ ಪ್ರಿಫರ್ ಮಾಡ್ತೀವಿ.
ಪೇಪರ್ ಸುಮ್ಮನೆ ಇಟ್ಕೋ ಅಂತ ಕೊಟ್ಟೆ ಅಷ್ಟೇ ಅಮ್ಮ.
ನಾನಂತೂ ಪ್ರಿಫರ್ ಮಾಡೋದು ದೇವಸ್ಥಾನ. ಆ್ಯಂಡ್ ನನ್ನ ಮಕ್ಕಳನ್ನ ಆಗಾಗ ವೀಕ್ಲಿ ಒನ್ಸ್ ಕರ್ಕೊಂಡು ಹೋಗೇ ಹೋಗ್ತೀವಿ, ಯಾವುದಾದ್ರೂ ದೇವಸ್ಥಾನ ಪರವಾಗಿಲ್ಲ.
ಹ್ಞೂ
Because ನನ್ನ ಮಕ್ಕಳು ಏನಂತಾರೆ, ಅವ್ರನ್ನ ಎಲ್ಲ ರೀತಿಯಲ್ಲೂ ಕೂಡ ನಾನು ದೊಡ್ಡ ಮಗ ಅಂತ ಕೇಳ್ತಾ ಇರ್ತೀನಿ. ಕ್ರಿಶ್ಚಿಯಾನಿಟಿ ಅಂದರೆ ಏನು, ಅವ್ನಿಗೆ ಈಗಲೇ ಎಲ್ಲ ಗೊತ್ತಾಗಿದೆ, ಹಿಂದೂಯಿಸಮ್ ಅಂದರೆ ಏನು ಅಂತೆಲ್ಲ ಕೇಳೋದಕ್ಕೆ ಏನೇನೋ ಶುರು ಮಾಡ್ಕೊಂಡಿದ್ದಾನೆ.
ಸೊ ಎಲ್ಲ ದೇವರುಗಳ ಬಗ್ಗೆ ಗೊತ್ತಿರಬೇಕು ಆ್ಯಂಡ್ ನಮ್ಮ ರೂಟ್ನ ಅವನು ಬಿಡಬಾರ್ದು ಅನ್ನೋ ಒಂದು ರೀಸನ್ಗೆ ನಾನು ನನ್ನ ಮಕ್ಕಳನ್ನ ಎಲ್ಲದಕ್ಕೂ ಕೂಡ ಕರ್ಕೊಂಡು ಹೋಗ್ತಾ ಇರ್ತೀನಿ. ಆ್ಯಂಡ್ ಇದಾದ ಮೇಲೆ ಯಾಕೋ ಮೆಟ್ಲು ಹತ್ತಿ ಗೊತ್ತಿಲ್ಲ, ಈ ನಡುವೆ ಸಿಕ್ಕಾಪಟ್ಟೆ ಸ್ವಲ್ಪ ವೀಕ್ನೆಸ್ ಅಂತ ಅನ್ನಿಸ್ತಾ ಇದೆ ನನ್ನ ಬಾಡಿಯಲ್ಲಿ. ನನಗೆ ಸ್ವಲ್ಪ ಸೊಂಟ ಕೂಡ ಲೈಟಾಗಿ ಇಳು ಹಿಡ್ಕೊಳ್ತೀನಿ ನನಗೆ. ಸೊ ಇಲ್ಲಿ ಉದ್ಭವ ಆದಿಶೇಷನ ಅಂದರೆ ನಾಗ ಹಾವಿನ ದೇವಸ್ಥಾನ ಅದು. ಸೊ ಇಲ್ಲಿ ಉದ್ಭವ ಆಗಿರೋದಂತೆ, ಇಲ್ಲಿ ತಂದು ಇಟ್ಟಿರೋವಂಥ ಕಲ್ಲು ಅಲ್ಲ, ಅಲ್ಲೇ ಉದ್ಭವ ಆಗಿರುವಂಥ ಆದಿಶೇಷಂದು ದೇವಸ್ಥಾನದೊಳಗಡೆ ಅವರೆಲ್ಲ ಹೋದರು. ನಾನು ಹೊರಗಡೆಯಿಂದನೇ ಆಲ್ರೆಡಿ ನನಗೆ ಸೊಂಟ ಹಿಡ್ಕೊಂಡು ಬಿಟ್ಟಿತ್ತು. ನ ಅಲ್ಲಿ ಹತ್ತು ಒಳಗೆ ಹೋಗೋಕ್ಕೆ ಕೂಡ ಆಗ್ತಾ ಇರಲಿಲ್ಲ, ಅಲ್ಲೇ ಕೂತ್ಕೊಂಡೇ ವೀಡಿಯೋ ಮಾಡ್ತಾ ಇದ್ದೆ. ಆ್ಯಂಡ್ ಇನ್ನೊಂದೇನು ಅಂತಂದರೆ, ನನಗೆ ಸ್ವಲ್ಪ ಈ ಹಾವುಗಳು ಅಂತಂದರೆ ಭಯ ಜಾಸ್ತಿ ಅಂತ ಕೂಡ ಹೇಳ್ಬೋದು. ನನಗೆ ನನ್ನ ಕನಸಲ್ಲಿ ಕೂಡ ಹಾವು ಬಂದರೂ ಬೆಚ್ಚ ಬಿದ್ದು ಏಳ್ತೀನಿ. ಸೊ ಆ ರೀತಿ ಹೆದರ್ಕೊಳ್ತೀನಿ ನಾನು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಸಿಕ್ಕಾಪಟ್ಟೆ ಮೆಟ್ಲುಗಳು, ಸಿಕ್ಕಾಪಟ್ಟೆ ಜನ. ಸಂಡೇ ಸ್ಯಾಟರ್ಡೇ ಆದರೂ ಕೂಡ ಜನ ಇಲ್ಲಿರ್ತಾರೆ. Because ಇಲ್ಲಿ ಪಾರ್ಕ್ ಅಂತ ಕೂಡ ಬರ್ತಾರೆ ಜನ, ಆರಾಮಾಗಿ ವಯಸ್ಸಾದವರೆಲ್ಲ ಸ್ವಲ್ಪ ಕೂತ್ಕೊಳ್ಳೋದು. ಸೊ ಇಲ್ಲಿ ನಿಶ್ಚಲ್ಗೆ ಅಚಿಂತ್ಯನಿಗೆ ಒಂದೇನು ಅಂತಂದರೆ, ಯಾರೇ ವಾಚ್ಮನ್ ಅಂಕಲ್ಗಳಿರಲಿ, ಯಾರೇ ವಯಸ್ಸಾದವ್ರಿರಲಿ, ಅವ್ರಿಗೆಲ್ಲ ದುಡ್ಡು ಕೊಡಬೇಕು ಅನ್ನೋ ಒಂದು ಆಸೆ ಅವ್ರಿಗೆ.
ಅಲ್ಲೊಬ್ಬ ತಾತ ಇದ್ರಲ್ಲ, ಅವ್ರಿಗೆ ಕೊಡು. ಇನ್ನೊಂದ್ಸಲ ಕೊಡು, ಪರವಾಗಿಲ್ಲ, ಏನಾಗಲ್ಲ.
ಸೊ ಹಾಗಾಗಿ ಯಾರೇ ಇದು ಒಂದು ಟ್ವೆಂಟಿ ರುಪೀಸ್ ಆದರೂ ಕೊಡ್ತಾರೆ.
ಹಾಂ ಹಾಂ
ಸೊ ಅವ್ರಿಗೆ ಖುಷಿ ಆಯಿತು ಒಂದು ಟ್ವೆಂಟಿ ರುಪೀಸ್ ಕೊಟ್ಟಿದ್ದಕ್ಕೆ.
ಏನು?
ಸೊ ಅವನನ್ನು ಮಾತಾಡಿ ಕೂಡ ಮಾತಾಡ್ತಾಯಿದ್ರು.
ಹಾಂ, ಇಲ್ಲ ಇಲ್ಲ, ಬೇಡ.
ಖಂಡಿತವಾಗ್ಲೂ ಹೌದು, ಯಾಕಂತಂದರೆ ಅವ್ರನ್ನ ನೋಡಿದಾಗ ವಯಸ್ಸಾಗಿರತ್ತೆ.
ಇಲ್ವಾ, ಇಲ್ಲಿದ್ದವ್ರು ಹೊಟ್ಟೋದ್ರಾ?
ಇಲ್ಲಿ ಒಬ್ರು ಆಗಲೇ ನಿಂತಿದ್ರು ವಯಸ್ಸಾದವರು, ವಾಪಸ್ ಮುಗಿಸ್ಕೊಂಡು ಬಂದಮೇಲೆ ಕೊಡೋಣ ಅಂತ ಅವ್ರಿಗೆ ಹೇಳಿದ್ದೆ ನಾನು.
ಅವ್ರ ತಾತ ಯಾರೋ ಇದ್ರಲ್ಲ, ಅವ್ನು ಕೊಡು ಕೊಡು ಅನ್ನಲ್ಲ ವಾಪಸ್. ಹಾಂ,
ಬಟ್ ಅವ್ರು ಅಲ್ಲಿ ಇರಲಿಲ್ಲ.
ಬಂದ್ಮೇಲೆ ಕೊಡೋಣ ಅಂತ ಅಂದೆ ನಾನು.
ನನ್ನ ಮಕ್ಕಳಿಗೆ ಅವ್ರು ಇಲ್ವಲ್ಲ, ಇವಾಗ ಅವ್ರನ್ನ ಹುಡ್ಕೊಂಡು ಎಲ್ಲಿ ಹೋಗೋದು ಅನ್ನೋದನ್ನ ಯೋಚನೆ ಮಾಡ್ತಾಯಿದ್ರು.
ಕೊಟ್ಯಾ?
ಅದರಲ್ಲೂ ಅಚಿಂತ್ಯ ಅಂತೂ ಅಂಥವ್ರನ್ನ ನೋಡಿದಾಗ ಅವ್ರಿಗೆ ಜಾಸ್ತಿ ಕೊಡಮ್ಮ, ಕಾಯಿನ್ ಕೊಡಬೇಡ, ನೋಟ್ ಕೊಡು ಅಂತ ಕೇಳ್ತಾ ಇರ್ತಾನೆ.
ಬೇಬಿ ನೋಡು, ಗೊತ್ತಾಗೋಯ್ತು ಪೊಲೀಸ್ಗೆ ನೀನು ಇಲ್ಲಿರೋದು ಗೊತ್ತಾಗೋಯ್ತು.
ಸೊ ಒಂಥರ ಖುಷಿ ಆಗುತ್ತೆ. ಆ್ಯಕ್ಚುಲಿ ಅಲ್ಲಿ ಒಂದು ಏನು ನಡೀತು ಅಂತಂದರೆ, ಇತ್ತೀಚೆಗೆ ಸಿಕ್ಕಾಪಟ್ಟೆ ತಲಾಟೆ ಮಾಡ್ತಿದ್ದಾನೆ ಸ್ಕೂಲಲ್ಲಿ ಅಂತ ಕೂಡ ಅಚಿಂತ್ಯನ ಮೇಲೆ ಕಂಪ್ಲೇಂಟ್ಸ್ ಬರ್ತಾಯಿತ್ತು.
ನೋಡು, ಗೊತ್ತಾಗೋಯ್ತು ನೀನು ಇಲ್ಲಿ ಚೇಷ್ಟೆ ಮಾಡ್ತಾ ಇದೀಯ ಅಂತ ಬಂದ್ಬಿಟ್ರು.
ನಾವೇನು ಮಾಡ್ತಾಯಿದ್ವಿ, ಪೊಲೀಸ್ನಿನ್ನ ನೋಡ್ತಾ ಇದ್ದಾರೆ ಅಂತ ಹೆದರಿಸಿ ಹೆದರಿಸಿ ಅವನ ಹತ್ರ ಸೈಲೆಂಟಾಗಿ ಇರಿಸ್ಕೊಳ್ತಾ ಇದ್ವಿ.
ನೋಡ್ತಾ ಇದಾರೆ, ನೋಡ್ತಾ ಇದಾರೆ.
ಬಟ್ ಅವತ್ತು ಅನ್ಫಾರ್ಚುನೇಟ್ಲಿ ಅಲ್ಲಿ ಪೊಲೀಸ್ ಇದ್ದರು.
ಏನ್ ಬೇಕು?
ಸೊ ಯಾರೇ ಬಂದರೂ ಕೂಡ ಅಚಿಂತ್ಯನ ಮಾತಾಡ್ತಾರೆ, ನಾವು ಮಾತಾಡೋ ಅಷ್ಟೇ ಇಲ್ಲ ಯಾರನ್ನೂ.
ಚೇಷ್ಟೆ ಮಾಡ್ತಾ ಇದ್ದೀನಿ ಜಾಸ್ತಿ ಏನು.
ಹೋಗ್ಬೇಕಾ?
ಅವರು ಅಚಿಂತ್ಯನ ನೋಡಿ ಅವರೇ ಮಾತಾಡೋಕ್ಕೆ ಶುರು ಮಾಡಿದ್ರು. ಸೊ ನಮಗೆ ಆವಾಗ ನಾವು ಹೇಳ್ತಾ ಇದ್ದಿದ್ದ ಸ್ಟೋರಿ ಕೂಡ ಇಲ್ಲಿ ಕವರಪ್ ಮಾಡ್ಕೊಂಡ್ವಿ.
ಎಸ್, ಹೋಗಿ ಬಂದಾಯ್ತು ಅನು.
ನೋಡಿದ್ರಾ ನೀನು ಇಲ್ಲಿದ್ಯಾ ಅಂತ ಪೊಲೀಸಿಗೆ ಗೊತ್ತಾಯಿತು.
ನಮಸ್ತೆ ಮಾಡ್ಬಿಡು ಇನ್ನೊಂದ್ಸರಿ. ನಮಸ್ತೆ ಮಾಡು.
ಸೊ ಅದಕ್ಕೆ ಇಲ್ಲಿಗೆ ಬಂದಿದ್ದಾರೆ ಅಂತ ಕೂಡ ಅದನ್ನೇ ನಾವು ಹೇಳ್ತಾ ಇದ್ವಿ ನೋಡಿ.
ಮಾಮಿ ಜೋತ ಮಾಡ್ಬಿಡು, ಮಾಮಿ ಜೋತ ಮಾಡ್ಬಿಡು.
ತಿಂಡಿ ಊಟ ಮಾಡೋದಕ್ಕೆ ಹಠ ಮಾಡಬಾರ್ದು. ತಿಂಡಿ ಊಟ ಮಾಡೋದಕ್ಕೆ ಹಠ ಮಾಡಬಾರ್ದು, ಗೊತ್ತಾಯ್ತಾ?
ಬೇಬಿ ನೋಡು, ನೀನು ಟಿಫನ್ ಬಾಕ್ಸಲ್ಲಿ ಬಿಟ್ಬಿಟ್ಟು ಬರ್ತಾ ಇರೋದೆಲ್ಲ ಗೊತ್ತಾಗ್ತಾ ಇದೆ ಅವ್ರಿಗೆ ಕ್ಯಾಮ್ರಲ್ಲಿ.
ಹಾ, ತಿಂಡಿ ಊಟ ಚೆನ್ನಾಗಿ ಮಾಡಿದ್ರೆ ನೀನು ನೋಡಿಲಿ ಕ್ರಿಕೆಟ್ ನೋಡ್ತೀಯ ಒಂದ್ ಚೂರು ಚೂರು ಯಾವ್ದಾರು ನೋಡು, ಅವ್ರ ಥರ ಆಡ್ಬೇಕಾದ್ರೆ ತಾಕತ್ ಬೇಕು. ತಾಕತ್ ಎಲ್ಲಿ ಬರುತ್ತೆ? ಅಮ್ಮ ಕೊಟ್ಟ ಊಟದಿಂದ, ಗೊತ್ತಾಯ್ತಾ? ಅಮ್ಮ ಕೊಟ್ಟಲ್ಲ ತಿಂಡಿ ಊಟ ಚೆನ್ನಾಗಿ ಮಾಡಬೇಕು, ಆಟ ಆಡ್ಬೇಕು. ಹಾ, ಆಮೇಲೆ ಓದಿ ಬರ್ದು ಮಾಡ್ಬೇಕು, ಆಯ್ತಾ? ಮಾಡ್ತೀಯಾ?
ಹೋಗು, ಶೇಖೇನ್ ಮಾಡೋಗು.
ಏನ್ ಹೆಸರು ನಿಂದು?
ಅವನ ಹೆಸರಲ್ಲ, ಅಣ್ಣನ ಹೆಸರಲ್ಲ, ನಿನ್ನ ಹೆಸರು.
ನಿನ್ನ ಹೆಸರೇನಾ? ನಿನ್ನ ಹೆಸರು ಹೇಳಪ್ಪ ಮಗು. ನಿನ್ನ ಹೆಸರೇನು? ಹಾ, ನಿಶ್ಚಲ್. ನಿನ್ನ ಹೆಸರು? ನಿನ್ನ ಹೆಸರು ಹೇಳು. ಓ ಮೈ ಗಾಡ್, ನೋಡಿ ಎಷ್ಟು ಚೆನ್ನಾಗಿದೆ. ಹಾ, ನೋಡೋಣ ಏನಾಗ್ತದೆ ದೊಡ್ಡವನಾದ್ಮೇಲೆ. ಹಾ, ಆಯ್ತು, ಓಕೆ.
ಸೊ ಇದಾಗಿತ್ತು ಇವತ್ತಿನ ಪುಟ್ಟ ವ್ಲಾಗ್.
ಬಾಯ್ ಏನೋ.
ನಿಮಗೇನಾದರೂ ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಅಲ್ಲಿ ಇಲ್ಲಿ ಯಾರೋ ನಿಂತಿದ್ರು, ಅವ್ರು ಕೊಡಕ್ಕೆ ಅಂತ ಇಟ್ಕೊಂಡಿದ್ದ, ಅವ್ರು ಹೊಟ್ಟೋಗಿದ್ದಾರೆ.
ಆ್ಯಂಡ್ ಜೊತೆಗೆ ನಿಮಗೆ ಕೋಲ್ಡ್ ಪ್ರೆಸ್ಡ್ ಆಯಿಲ್ದು ಏನಾದರೂ ಇನ್ಫಾರ್ಮೇಷನ್ ಬೇಕು, ನಾವು ತೊಗೋಬೇಕು ಅಂತ ಇದ್ದಲ್ಲಿ ಖಂಡಿತವಾಗ್ಲೂ ನನಗೆ ಕಮೆಂಟ್ ಮಾಡಿ ಕಮೆಂಟ್ ಸೆಕ್ಷನಲ್ಲಿ.
ವಾಪಸ್ ಕೊಟ್ಬಿಡು ಅಮ್ಮಂಗೆ. ಅಮ್ಮ ಕೊಟ್ಬಿಡಮ್ಮ. ಕೊಟ್ಬಿಡು, ಅಮ್ಮಂಗೆ ವಾಪಸ್ ಕೊಟ್ಬಿಡಪ್ಪ. ಆಮೇಲೆ ಕೊಟ್ಬಿಡು, ಆಮೇಲೆ ಕೊಡ್ತಾರೆ.
ಸೊ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ, ನಿಮ್ಮ ಮನೆಗೆ ಡೆಲಿವರಿ ಕೂಡ ಆಗುತ್ತೆ.
ಇರ್ತಾರೆ ಬಿಡು, ಇರ್ತಾರೆ ಬಿಡು.
ಆ್ಯಂಡ್ ಜೊತೆಗೆ ನಿಮ್ಮ ಆರೋಗ್ಯಕ್ಕೆ ಒಳ್ಳೆಯದು, ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೇಕು ಅಂದರೆ ಖಂಡಿತವಾಗ್ಲೂ ಕೋಲ್ಡ್ ಪ್ರೆಸ್ಡ್ ಆಯಿಲ್ನ ಉಪಯೋಗಿಸಿ ಅಂತ ಹೇಳ್ತಾ ಬಾಯ್.